ನೀವು ಬನ್ರಿ, ಮುಂದೆ ಬರ್ರಿ, ಮುಂದಕ್ಕೆ ಬನ್ರಿ. ಬನ್ರಿ ಆ ಕಡೆ. ಬನ್ರಿ ಇಬ್ರು.
ಅಕ್ಕ, ನೀವು ಮುಂದೆ ಬನ್ನಿ. ಅಕ್ಕ, ಮುಂದೆ ಬನ್ನಿ, ಮುಂದೆ ಬನ್ನಿ ಅಕ್ಕ. ಹಾಂ, ನಿಂತ್ಕೊಳ್ಳಿ.
ಈ ಕಡೆ ಬಂದ್ಬಿಡಿ, ಇಲ್ಲ ಅಂದ್ರೆ ಫೋಟೋ ಕೊಡಲ್ಲ.
ಬರ್ರಿ ನೀವು ಮಾಜಿ ಅಧ್ಯಕ್ಷರು ಬರ್ರಿ.
ಆಗೋಯ್ತು ಬಿಡಿ, ಎಲ್ಲ ಅವರೇ ಹೇಳ್ಬಿಟ್ರು.
Okay sir. Sir, ಒಂದು
ಬೆಂಗಳೂರು ದಕ್ಷಿಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತ, ಎಸ್ ಕರಿಯಪ್ಪ ರಸ್ತೆ, ಬನಶಂಕರಿ, ಬೆಂಗಳೂರು.
ಅಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಅವರ ಸೇವೆ ಸ್ಮರಣೀಯವಾದದ್ದು. ಅವರು ಕೂಡ ಒಂದು ಈ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಅಂದ್ಬಿಟ್ಟು ಹೃತ್ಪೂರ್ವಕವಾಗಿ ಅಧ್ಯಕ್ಷರು ಹಾಗೂ ನಮ್ಮ ಈ ತಾಲೂಕು ಸೊಸೈಟಿಯ ಮಾಜಿ ಅಧ್ಯಕ್ಷರು ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಭಾಗವಹಿಸ್ತಾ ಬಂದಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತೇನೆ. ಶ್ರೀಯುತ ವಿ ವೇಣುಗೋಪಾಲ್ ಅವರು, ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸಾಲಿನಲ್ಲಿ ನಮ್ಮ ಸೊಸೈಟಿ ಬಯಸ್ತೇನೆ. ಶ್ರೀಯುತ.